ಇವತ್ತು ಚುನಾವಣೆ ಪೂರ್ವದಲ್ಲಿ ಇದೇ ಜಾಗದಲ್ಲಿ ಬಂದು ತುಳಜಾಭವಾನಿ ತಾಯಿಯ ಒಂದು ಆಶೀರ್ವಾದನ ಪಡೆದುಕೊಂಡು ನಾಮಪತ್ರವನ್ನು ಸಲ್ಲಿಸಿದ್ವಿ. ಮತ್ತೊಮ್ಮೆ ಇವತ್ತು ಸಂಸತ್ ಸದಸ್ಯನಾಗಿ ನಿಮ್ಮ ಜೊತೆಗೆ ಈ ಸಭೆಯಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ಇದು ಕೊಟ್ಟಿದ್ದು ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಬಂಧುಗಳು ಅಂತ ನಾನು ತುಂಬ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಆಶೀರ್ವಾದ ಮಾಡಿ ಮತ್ತೊಮ್ಮೆ ಸಂಸತ್ ಸದಸ್ಯನಾಗಿ ನಿಮ್ಮ ಮಧ್ಯೆ ಬೆರೆಯುವಂಥ ಒಂದು ಅವಕಾಶ ಮಾಡಿಕೊಟ್ಟಂಥ ಸಮಾಜದ ಎಲ್ಲ ಹಿರಿಯರಿಗೆ ಕೃತಜ್ಞತೆಯನ್ನು ಮೊದಲಾಗಿ ಸಲ್ಲಿಸ್ತಾ ಇದ್ದೇನೆ. ಚುನಾವಣೆ ಸಂದರ್ಭ ಸಾಕಷ್ಟು ಭಾಷಣ ಮಾಡಿದ್ದೀವಿ, ಮಾತಾಡಿದ್ದೀವಿ. ಇನ್ನು ಉಳಿದಂಥ ಅವಧಿಯ ಒಂದು ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗದ ಒಂದು ಭವಿಷ್ಯಕ್ಕೋಸ್ಕರ, ನಮ್ಮ ಯುವ ಪೀಳಿಗೆಗಳ ಭವಿಷ್ಯಕ್ಕೋಸ್ಕರ ಒಬ್ಬ ಸಂಸತ್ ಸದಸ್ಯನಾಗಿ, ಶಾಸಕರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಒಟ್ಟಾಗಿ ಒಂದಾಗಿ ಏನೇನು ಮಾಡಬೇಕು ಆ ದಿಕ್ಕಲ್ಲಿ ಆದ್ಯತೆಯನ್ನು ಕೊಟ್ಟು ನನ್ನ ಈ ಸಮಯವನ್ನು ನಿಗದಿಯನ್ನು ಮಾಡಿಕೊಂಡು ತುಳಜಾಭವಾನಿ ಮೆಚ್ಚೋ ರೀತಿಯಲ್ಲಿ ಏನೇನು ಕೆಲಸ ಕಾರ್ಯಗಳು ಆಗಬೇಕು, ಶಿವಮೊಗ್ಗ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ, ಸರ್ಕಾರ ಬದಲಾವಣೆ ಆಗಿರ್ಬೋದು, ಆದರೆ ಸರ್ಕಾರದಿಂದ ಏನು ಸಹಾಯಹಸ್ತವನ್ನು ತಂದು ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜಕ್ಕಿರ್ಬೋದು, ನಮ್ಮ ಕ್ಷೇತ್ರಕ್ಕಿರ್ಬೋದು, ಏನು ಆ ದಿಕ್ಕಲ್ಲಿ ಪ್ರಾಮಾಣಿಕ ಗಮನವನ್ನು ಕೊಡಬೇಕು, ಆ ದಿಕ್ಕಲ್ಲಿ ಎಲ್ಲ ಒಟ್ಟಾಗಿ ಗಮನವನ್ನು ಕೊಡ್ತೀವಿ ಅಂತೇಳಿ ಮೊದಲಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಡಿಸ್ಟಿಂಕ್ಷನ್ ಹಿಂದೆಲ್ಲ ನಾವೆಲ್ಲ ಮಾರ್ಕ್ಸ್ ಬಂದಾಗ ಲಾಸ್ಟ್ 50ರಿಂದ ನಮ್ದು ಎಲ್ಲಿದೆ ಅಂತ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಿಲ್ಲ, ಇವತ್ತು ಕಾಂಪಿಟೇಷನ್ ಇದೆ. ಮೈನ್ಯೂಟ್ ಪರ್ಸೆಂಟೇಜ್ ಅಲ್ಲಿ ಫಸ್ಟ್ ಅಂಡ್ ಸೆಕೆಂಡ್ ಪ್ಲೇಸಸ್ಗಳನ್ನ ಕಳ್ಕೊಳ್ಳುವಂಥದ್ದು ವ್ಯವಸ್ಥೆಗಳನ್ನ ನಾವು ರ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ. 2022ರ UPSC exam, Union Public Service exam, ಈ ದೇಶಕ್ಕೆ ಬೇಕಂತ IAS, IPS, IFS ಈ ರಿಲೇಟೆಡ್ ಎಕ್ಸಾಮ್ಸ್ ಏನು ನಡೀತು, ಮೊದಲನ ಟಾಪ್ 10 ರ್ಯಾಂಕ್ಸ್, 10ಕ್ಕೆ 10 ರ್ಯಾಂಕು ನಮ್ಮ ಹೆಣ್ಮಕ್ಳೇ ಪಡೆದುಕೊಂಡಿದ್ರು ಅಂತ ನಾನು ತುಂಬಾ ಅಭಿಮಾನದ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ದಾರಿಗಳು ಬಿಟ್ಕೊಟ್ವಿ ಅಂತೇಳಿ ಮರ್ಯಾದೆ ಉಳಿಸ್ಕೊಬೋದು ನಾವು ಸ್ವಲ್ಪ. ಅಂದ್ರೆ ಇವತ್ತು ಹೆಣ್ಮಗಳು ಮನೆಯ ಒಂದು ಚೌಕಟ್ಟನ್ನ ದಾಟಬಾರ್ದು ಅನ್ನುವಂಥ ಒಂದು ಕಾಲ ಏನಿತ್ತು, ಇವತ್ತು ಸರಿಸಮಾನವಾಗಿ ಇವತ್ತು ದೇಶವನ್ನ ಕಟ್ಟುವಂಥ ದಿಕ್ಕಿನಲ್ಲಿ ಪುರುಷ ಸಮಾಜ ಎಷ್ಟು ಇವತ್ತು ಶಕ್ತಿಶಾಲಿಯಾಗಿದೆಯೋ ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಬಂದು ನಾನು ಕೂಡ ಈ ದೇಶಕ್ಕೆ ನನ್ನ ಬುದ್ಧಿವಂತಿಕೆಯನ್ನ, ನನ್ನ ಸಮಯವನ್ನ ಸಮರ್ಪಣೆ ಮಾಡ್ಬೋದು ಅಂತ ಹೇಳಿ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಹೆಣ್ಣು ಗಂಡು ಅಂತೇಳಿ ವ್ಯತ್ಯಾಸ ಇಲ್ಲ, ಸಾಧನೆಗೆ ಯಾವುದೇ ಜೆಂಡರ್ ಇಲ್ಲ. ಹಾಗಾಗಿ ಇವತ್ತು ಪ್ರತಿಭಾ ಪುರಸ್ಕಾರ ಯಾರು ಕೂಡ ಕಮ್ಮಿ ಇಲ್ಲ. ಇವತ್ತು ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಕ್ಷೇತ್ರಗಳಿದೆ, ಅದನ್ನು ಸರಿಯಾದ ರೀತಿಯಲ್ಲಿ ನಾವೆಲ್ಲರೂ ಉಪಯೋಗಿಸ್ಕೊಂಡು ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಬಜೆಟ್ನಲ್ಲಿ ನಮ್ಮ ಯುವ ಶಕ್ತಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕ್ರೋರ್ಸ್ ಟುಗೆದರ್ ಸಾಕಷ್ಟು ಬಜೆಟಲ್ಲಿ ಹಣವನ್ನು ಇಟ್ಟಿದ್ದಾರೆ. ಹಿಂದೆ ವಿದ್ಯಾಭ್ಯಾಸ ಮಾಡೋಕ್ಕೆ ಹಣದ ಕೊರತೆ ಇರ್ತಿತ್ತು, ವಿದ್ಯಾಭ್ಯಾಸ ಮಾಡಾದ್ಮೇಲೆ ಉದ್ಯೋಗಕ್ಕೆ ಸಮಸ್ಯೆಗಳಿತ್ತು. ಈಗೂ ಕೂಡ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇದೆ, ಆದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಈಗಾಗಲೇ ಸರ್ಕಾರದಿಂದ ಅನುಕೂಲ ಮಾಡಿಕೊಡುವಂಥ ಪ್ರಯತ್ನ. ಉದಾಹರಣೆಗೆ ಮೊನ್ನೆ ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ದೇಶದ ಟಾಪ್ 500 ಟಾಪ್ ಕಂಪ್ನೀಸ್ ಅಲ್ಲಿ ಅವರಲ್ಲಿರುವಂಥ CSR fund utilise ಮಾಡಿಕೊಂಡು ನಮ್ಮ ಯುವಶಕ್ತಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನೇನು ಆದ್ಯತೆಯನ್ನು ಕೊಡ್ಬೋದು, ಸ್ಟೈಫಂಡ್ ಅನ್ನು ಕೊಟ್ಟು ಆ ದಿಕ್ಕಲ್ಲಿ ಗಮನ ಕೊಡ್ತಾರೆ. ಮಾಡಲಿಕ್ಕೆ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ನಮ್ಮ ಯುವಶಕ್ತಿ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ಪ್ರಪಂಚದ ಅತ್ಯಂತ ದೊಡ್ಡ ಒಂದು ಯುವಶಕ್ತಿಯನ್ನ ಹೊಂದಿರುವಂತ ನಮ್ಮ ಭಾರತ ಇಡೀ ಪ್ರಪಂಚ ನೋಡ್ತಾ ಇದೆ. ಇಲ್ಲಿಯ ಒಂದು ಮ್ಯಾನ್ ಪವರ್, ಹ್ಯೂಮನ್ ರಿಸೋರ್ಸಸ್, ಮಾನವ ಸಂಪನ್ಮೂಲ ನಮ್ಮ ದೇಶಕ್ಕೆ ಬಂದ್ರೆ ನಮ್ಮ ದೇಶಕ್ಕೂ ಕೂಡ ಹೆಚ್ಚು ಶಕ್ತಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇವತ್ತು ಪ್ರಪಂಚ ನಮ್ಮ ಭಾರತದ ಯುವಶಕ್ತಿ ಕಡೆಗೆ ನೋಡ್ತಾ ಇದೆ. ಸಮುದ್ರ ದಾಟಿ ಹೊರ ಪ್ರಪಂಚದಲ್ಲಿ ಉದ್ಯೋಗನ ಸೃಷ್ಟಿ ಮಾಡಲಿಕ್ಕೆ ಏನ್ ಗಮನವನ್ನ ಕೊಡ್ಬೋದು, ಅದಕ್ಕೂ ಕೂಡ ಆದ್ಯತೆಯನ್ನು ಕೊಟ್ಟು ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಇಲಾಖೆಯಿಂದ ಸಾಕಷ್ಟು ಅದಕ್ಕೆ ಆದ್ಯತೆ ಕೊಟ್ಟು ನಾಳೆ ಬೈಂದೂರಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು ಜಪಾನ್ ಮತ್ತೆ ಜರ್ಮನಿಯಿಂದ ಎರಡೂ ದೇಶಗಳಿಂದ ಇವತ್ತು ನಾಳೆ 31ನೇ ತಾರೀಕಿಗೆ ಬೈಂದೂರಿಗೆ ಬರ್ತಾ ಇದ್ದಾರೆ. ಅಲ್ಲಿ ಇಂಟರ್ವ್ಯೂ ಮಾಡಿ, ಅದು ಮೆಕ್ಯಾನಿಕಲ್ ಲೈನ್ ಇರ್ಬೋದು, ವಿಶೇಷ ನರ್ಸಿಂಗ್ ಸೈಡಲ್ಲಿ ಇರ್ಬೋದು. ಆಶ್ಚರ್ಯ ಆಯ್ತು ಮೊನ್ನೆ ಅವ್ರು ಕೊಟ್ಟಂತ ಪ್ರಪೋಸಲ್ ನೋಡಿ. ನರ್ಸಿಂಗ್ ಮಾಡಿದಂಥವರಿಗೆ ಸುಮಾರು 2.5ರಿಂದ 3 ಲಕ್ಷದವರೆಗೂ ಕೂಡ ಸ್ಯಾಲರಿಯನ್ನು ಜಪಾನಲ್ಲಿ ಕೊಡ್ತಾರೆ. ಒಂದೇನಂದ್ರೆ ಒಂದು ತಿಂಗಳಲ್ಲಿ ಅವ್ರ ಲ್ಯಾಂಗ್ವೇಜನ್ನು ಬೇಸಿಕ್ ಅವರೇ ಕೋಚಿಂಗ್ ಕೊಡ್ತಾರೆ, ಅವರೇ ಕರ್ಕೊಂಡು ಹೋಗ್ತಾರೆ. ವರ್ಷದಲ್ಲಿ 5 ಸತಿ ಭಾರತಕ್ಕೆ ಕಳಿಸ್ಕೊಡೋಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಥರ ಒಂದು ದೆಹಲಿಯ ಒಂದು ನಮ್ಮ ಕೇಂದ್ರ ಸರ್ಕಾರ ಟೈಅಪ್ ಮಾಡ್ಕೊಂಡಿರುವಂಥ ಒಂದು ಏಜೆನ್ಸಿ ನಾಳೆ ಉಡುಪಿ ಜಿಲ್ಲೆ ಬೈಂದೂರಿನಲ್ಲಿ 31 ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಅಲ್ಲಾದ್ಮೇಲೆ ಶಿವಮೊಗ್ಗದಲ್ಲೂ ಕೂಡ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡೋಣ. ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ಮುಂದೆ ಮಾಡುವಂಥವ್ರು ಇದ್ದೀರಿ, ಯಾರಿಗೆ ಅವಶ್ಯಕತೆ ಇದೆ ಆ ದಿಕ್ಕಲ್ಲಿ ಗಮನವನ್ನು ಕೊಡ್ಲಿಕ್ಕೆ ಆಗತ್ತೆ. ಅಂದ್ರೆ ಈ ರೀತಿ ಆದ್ಯತೆಯನ್ನು ಕೊಟ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಏನೇನು ಬೇಕು, ಕೇಂದ್ರ ರಾಜ್ಯ ಸರ್ಕಾರಗಳು ಸಾಕಷ್ಟು ಗಮನವನ್ನ ಕೊಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಇಲ್ಲಿ ಬಂದಂಥವ್ರು ಯಾರು ಕೂಡ ಜಾಬ್ ಸೀಕರ್ಸ್ ಆಗ್ಬಾರ್ದು. ಕೆಲಸಕ್ಕೋಸ್ಕರ ನಾವು ಚಿಂತನೆ ಬೇಡ, ಜಾಬ್ ಕ್ರಿಯೇಟರ್ಸ್ ಆಗ್ಬೇಕು. ಅಂದ್ರೆ ಉದ್ಯೋಗವನ್ನ ಸೃಷ್ಟಿ ಮಾಡುವಂಥ ಒಂದು ಶಕ್ತಿ ಆ ಒಂದು ತಾಯಿ ನಿಮಗೆಲ್ಲರೂ ಕೂಡ ಆ ಶಕ್ತಿಯನ್ನ ಕೊಡಬೇಕು. ನೂರಾರು ಜನರಿಗೆ ಉದ್ಯೋಗ ಕೊಡುವಂಥ ಜಾಗದಲ್ಲಿ ಇವತ್ತಿನ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡುವಂಥ ಯುವ ಶಕ್ತಿ ನಿಂತ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಆ ದಿಕ್ಕಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಏನೇನು ಆದ್ಯತೆಯನ್ನ ಕೊಡಬೇಕು, ರಿಕ್ರೂಟ್ಮೆಂಟ್ ಆಗ್ಲಿಕ್ಕೆ, ಇನ್ವೆಸ್ಟರ್ಸ್ಗಳು ಬರ್ಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ವೈಸ್ ತಾವು ಆಶ್ಚರ್ಯ ಪಡ್ತೀರಿ. ಇವತ್ತು ಕೂಡ ಸುಮಾರು 15ರಿಂದ 20 ಸಾವಿರ ಕೋಟಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಒಂದರಿಂದನೇ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಈಗಾಗಲೇ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಅದಕ್ಕೆ ಎಷ್ಟು ರಾ ಮೆಟೀರಿಯಲ್ಸ್ ಬೇಕಾಗತ್ತೆ, ಎಷ್ಟು ಮ್ಯಾನ್ ಪವರ್ ಬೇಕಾಗತ್ತೆ, ಅದು ಸ್ಕಿಲ್ಡ್ ಮ್ಯಾನ್ ಪವರ್ ಇಂದ ಹಿಡಿದು ಒಬ್ಬ ಲೇಬರ್ ಕೂಡ ಎಷ್ಟು ಬೇಕಾಗತ್ತೆ, ಎಷ್ಟು ಐರನ್, ಸ್ಟೀಲು, ಸಿಮೆಂಟು, ಸುಮ್ಮನೆ ಒಂದು ಉದಾಹರಣೆ ನಾನು ಶಿವಮೊಗ್ಗದಲ್ಲಿ ಹೇಳ್ತಾ ಇರೋದು. ಅಂದ್ರೆ ಆ ರೀತಿ ನಮ್ಮ ಶಿವಮೊಗ್ಗ ಬರುವಂಥದ್ರಲ್ಲಿ ಬರುವಂಥ 5 ವರ್ಷದಲ್ಲಿ ನಮ್ಮ ಏರ್ಪೋರ್ಟ್ ರಿಲೇಟೆಡ್ ಇರ್ಬೋದು, ರೈಲ್ವೆ ಇರ್ಬೋದು, ಹೈವೇ ಇರ್ಬೋದು, ಸಾಕಷ್ಟು ಅಭಿವೃದ್ಧಿಯ ಕಾರ್ಯಗಳು ಆಗ್ತಾ ಇದೆ. ಬರುವಂಥದ್ರಲ್ಲಿ ನಿಮ್ಮ ರಾಘಣ್ಣನ ಕೂಡ ನಾನು BBA ಮಾಡ್ಬೇಕಾದ್ರೆ ಈ ಗಾಂಧಿ ಬಜಾರ್ ನಾನು ಓಡಾಡ್ಕೊಂಡಿದ್ದೆ ನಮ್ಮ ಸ್ನೇಹಿತರ ಜೊತೆಗೆ. ಅವಾಗ ನಮ್ಮ ಸ್ನೇಹಿತರು ಚರ್ಚೆ ಮಾಡ್ತಾ ಇದ್ರು, ಯಾಕೋ ನಮ್ಮ ಶಿವಮೊಗ್ಗದಲ್ಲಿ ವ್ಯವಹಾರಗಳು ಚೆನ್ನಾಗ್ ಆಗ್ತಾ ಇಲ್ಲ, ಬಟ್ಟೆ ವ್ಯಾಪಾರ ಸರಿ ಆಗ್ತಾ ಇಲ್ಲ, ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ, ಪಕ್ಕದ ಜಿಲ್ಲೆಗಳಿಗೆ ಹೋಗ್ಬೇಕು ಬಿಸ್ನೆಸ್ಗೋಸ್ಕರ ಅಂತೇಳಿ ಅವ್ರು ಚರ್ಚೆ ಮಾಡ್ತಾ ಇದ್ರು ನಮ್ಮ ಸ್ನೇಹಿತರು. ಆದ್ರೆ ಇವತ್ತು ಅದೇ ಅತ್ಯಂತ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಶಿವಮೊಗ್ಗಕ್ಕೆ ಇವತ್ತು ಅಕ್ಕಪಕ್ಕದ ಜಿಲ್ಲೆಯಿಂದ ಬಂದು ಇಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಬೇಕಾದಂತ ವಾತಾವರಣವನ್ನ ಸೃಷ್ಟಿ ಮಾಡುವಂಥ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಆ ಒಂದು ವ್ಯತ್ಯಾಸ ನಮ್ಮ ಶಿವಮೊಗ್ಗದ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಅಂತ ನಾನು ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಟವರ್ ಕಟ್ಟಲಿಕ್ಕೆ ಒಂದು 100-200 ಕೋಟಿ ಬೇಕಾಗುತ್ತೆ. ಡೆಡ್ ಆಗಿತ್ತು ಅದು ದೂರದರ್ಶನ್ ಟವರ್. ಅದೇ ಟವರ್ನ ಉಪಯೋಗಿಸ್ಕೊಂಡೀಗ ಭದ್ರಾವತಿಯ ಆಕಾಶವಾಣಿ ಆ ಟ್ರಾನ್ಸ್ಮಿಟರ್ ಸುಮಾರು 10 ಕೋಟಿ ಬೆಲೆ ಬಾಳುತ್ತೆ. ನಮ್ಮ ಹೊರದೇಶದಿಂದ ಇಲ್ಲಿ ಬರ್ತಾ ಇದೆ. ನನ್ನ ಆಸೆ ಇದೆ, ಮಿನಿಸ್ಟ್ರಿಗೆ ಮಾತಾಡಿದ್ದೀನಿ, ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಗೆ. ನಾಳೆ ನವೆಂಬರ್ 1ಕ್ಕೆ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಆ FM radio ಅಲ್ಲಿ ದೂರದರ್ಶನ್ ಆ ಟವರ್ ಮೇಲೆ ಆ ಒಂದು ಟ್ರಾನ್ಸ್ಮಿಟರ್ನ ಇಟ್ಟು ಅದು ಉದ್ಘಾಟನೆ ಮಾಡೋ ರೀತಿಯಲ್ಲಿ ಆದ್ರೆ ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಕನ್ನಡಿಗರಿಗೆ ಕೊಡುವಂಥ ಒಂದು ದೊಡ್ಡ ಕೊಡುಗೆ ಆಗುತ್ತೆ ಅಂತೇಳಿ ನಾವು ಈಗಾಗಲೇ MLA ಅವರು ಈಗಾಗಲೇ ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ಅಂದ್ರೆ ಈ ರೀತಿ ಹಿಂದೂ ಕೂಡ ನಮ್ಮ ತಂದೆ ತಾಯಿಯಿಂದ ಟ್ಯಾಕ್ಸ್ ಕಟ್ತಾ ಇದ್ರು, ಇವತ್ತು ಕೊಡ್ತಾ ಇದ್ದಾರೆ. ಹಿಂದೆಲ್ಲ ಹೋಯ್ತು, ಇವತ್ತು ಯಾಕೆ ಇವತ್ತು ಅಭಿವೃದ್ಧಿ ಕಾರ್ಯ ಆಗ್ತಿದೆ ಅನ್ನೋದು ತಾವು ಚಿಂತನೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಂತ 1 ಕೋಟಿನ ನಾನು ಕೊಡಿಸಿದ್ದೆ. ಅಂದ್ರೆ ಈ ರೀತಿ ಕೇವಲ ನಮ್ಮ ಶಿವಮೊಗ್ಗ ಅಷ್ಟೇ ಅಲ್ಲ, ಶಿಕಾರಿಪುರದಲ್ಲಿ ಇರ್ಬೋದು, ನಮ್ಮ ಶಿರಾಳಕೊಪ್ಪದಲ್ಲಿ ಅಲ್ಲಿ ನಮ್ಮ ಭಕ್ತರಿದ್ದಾರೆ, ತೂಬರ್ಸಿ ಅಂತೇಳಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಸಮಾಜದ ಬಂಧುಗಳು ನಮ್ಮ ತುಳಜಾಭವಾನಿಯ ದೇವಸ್ಥಾನವನ್ನು, ಸಮುದಾಯವನ್ನು ಕಟ್ಟಬೇಕು, ಕೈಲಾದಂಥ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಎಲ್ಲ ಒಟ್ಟಾಗಿ ಸೇರಿ ಮಾಡಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಂತ ಶ್ರೀಧರ್ ಅವರನ್ನ ನೆನೆಸ್ಕೊಳ್ಬೇಕು. ಟಿ.ಜಿ. ಶ್ರೀಧರ್ ಅವರು ನೆನೆಸ್ಕೊಳ್ಬೇಕು ನಮ್ಮ ಕರ್ತವ್ಯ. ನಮ್ಮ ತಂದೆ ಜೊತೆಗೆ ಸಾಕಷ್ಟು ಒಡನಾಟ ಇಟ್ಕೊಂಡಂಥ ಹಿರಿಯರು, ನಮ್ಮ ತಂದೆಗಂತ ಹಿರಿಯರು, ಅವರೆಲ್ಲ ಪರಿವಾರ ಇದೆಲ್ಲ ಕೈ ಜೋಡಿಸಿ ಕೈ ಹಿಡಿದು ಕರ್ಕೊಂಡು ಹೋದಂಥ ಹಿರಿಯರು. ಎಮರ್ಜೆನ್ಸಿ ಕಾಲದಲ್ಲಿ ಗೊತ್ತಾಗಬಾರ್ದು ಅಂತೇಳಿ ಶವದ ರೀತಿಯಲ್ಲಿ ಮಲ್ಕೊಂಡು ಆ ಸಂದರ್ಭದಲ್ಲಿ ಆ ಜನರಿಂದ ತಪ್ಪಿಸ್ಕೊಂಡಿದ್ದು, ಇವೆಲ್ಲ ಕಥೆಗಳು ನಾವು ಕೇಳ್ತೀವಿ, ನಾವೆಲ್ಲ ನೋಡಿದವರೆಲ್ಲ ಅಂತ ಅನೇಕ ಹಿರಿಯರನ್ನ ಪಟ್ಟಿ ಮಾಡೋದು. ವೇದಿಕೆ ಮುಂದೆ ಕೂಡ ಅನೇಕ ಸಮಾಜ ಬೆಳೆಸಿದಂಥ ಹಿರಿಯರಿದ್ದಾರೆ. ಈ ಒಂದು ಬ್ಯಾಂಕ್, ಕೋಆಪರೇಟಿವ್ ಬ್ಯಾಂಕ್ ಸುಮಾರು 100 ವರ್ಷ ದಾಟಿದೆ ಈಗ ಆಲ್ರೆಡಿ. 106 ವರ್ಷ ಅಂದರೆ ಸ್ವತಂತ್ರ ಪೂರ್ವದಲ್ಲೇ ಕಟ್ಟಿದಂಥ ನಮ್ಮ ಕೋಆಪರೇಟಿವ್ ಬ್ಯಾಂಕ್ ಇದು, ರಾಮ್ ಸೇವಾ ಕ್ಷತ್ರಿಯ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್. ಇಂಥ ಇತಿಹಾಸ ಬ್ಯಾಂಕನ್ನು ಕಟ್ಟಿದಂಥ ಹಿರಿಯರು ಇವತ್ತು ನಮ್ಮ ಕಣ್ಮುಂದಿಲ್ಲ. ತುಂಬ ಜನ ಹಿರಿಯರು ನಮ್ಮ ವೇದಿಕೆ ಮುಂಭಾಗದಲ್ಲಿ ಕಟ್ಟಿದಂಥ ಹಿರಿಯರು ಕೂಡ ತಾವು ಇದ್ದೀರಿ. ಮುಂದೂ ಕೂಡ ಈ ಒಂದು ಬ್ಯಾಂಕಿನ ಮುಖಾಂತರ ಅನುಕೂಲ, ಈ ಒಂದು ಪ್ರತಿಭಾ ಪುರಸ್ಕಾರ ಈ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನು ಗಮನ ಕೊಡಬೇಕು ಆ ದಿಕ್ಕಲ್ಲಿ ಗಮನ ಕೊಡೋಣ. ನಾನು ಕೂಡ ಬರೋಂಥದ್ರಲ್ಲಿ ಒಬ್ಬ ನನ್ನ ಅಳಿಲು ಸೇವೆ ಏನು ಮಾಡಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ, ಈ ಪ್ರತಿಭೆ ಇರುವಂಥ ಮಕ್ಕಳಿಗೆ ಏನು ಕೈ ಜೋಡಿಸ್ಬೇಕು, ಆ ದಿಕ್ಕಲ್ಲಿ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಿಮ್ಮ.